ಈ ಗ್ಯಾಪಲ್ಲಿ ಯಾವಾಗ ಅನ್ನಿಸ್ತು ಕನ್ನಡಿ ಮುಂದೆ ನಿಂತಾಗ ನಾನು ಆಕ್ಟರ್ ಆಗ್ಬೋದು ಗುರು ಅಂತ?
ಇಲ್ಲ,
ಅಂದ್ರೆ ಒಂದಾನೊಂದು ಕಾಲದಲ್ಲಿ ಮಾತಾಡ್ತಾ ಇದ್ದೀನಿ ನಾನು.
ರಂಗಭೂಮಿಯಲ್ಲಿ ಇದ್ದವ್ರು ಎಲ್ಲರೂ ಕೂಡ ಆ್ಯಕ್ಟರ್ಗಳೇ.
ಹಾ
ಆದರೆ ನಾನು ರಂಗಭೂಮಿಯಲ್ಲಿ ಕೂಡ ಚೂಸ್ ಮಾಡಿದ್ದು ಯಾವುದು ಅಂದರೆ ಬ್ಯಾಕ್ ಸ್ಟೇಜ್.
ಹಾ ಹೌದು, ನೇಪಥ್ಯದಲ್ಲಿ ತುಂಬಾ ಕೆಲಸ ಮಾಡ್ರವ್ರು ನೀವು.
ನಾನು ಬರೀ ನೇಪಥ್ಯದಲ್ಲೇ ಇರಬೇಕು ಅಂತಲೇ ಬಂದವನಲ್ಲಿ.
ಹಾ
ಯಾಕೆ ನೇಪಥ್ಯದಲ್ಲಿದ್ದೆ?
ಹಾ ಓ ಓಕೆ.
ಅದಕ್ಕೂ ಒಂದು ಕಾರಣ ಇದೆ. ಯಾಕೆಂದರೆ ನೇಪಥ್ಯದಲ್ಲಿದ್ದಾಗ ನಾನು ಆ ಎಲ್ಲ ಪಾತ್ರಗಳನ್ನು ನಾನು ಮಾಡ್ಬೋದಾಗಿತ್ತು.
ಹಾ ಹೌದು.
ನೇಪಥ್ಯದಲ್ಲಿ ರಿಹರ್ಸಲ್ ಮಾಡಿಸೋವಾಗ ಅಥವಾ ಪುಸ್ತಕ ಹಿಡ್ಕೊಂಡು ಪ್ರಾಂಪ್ಟ್ ಮಾಡೋವಾಗ ಎಲ್ಲರ ಡೈಲಾಗು ನನಗೆ ಬರೋದು.
ಹ್ಮ್ ಹ್ಮ್ ಹೌದು.
ಅದರಿಂದ ಏನು ಉಪಯೋಗ ಆಯ್ತು ಹೇಳಿ?
ಏನು
ಇನ್ನೇನು ನಾಳೆ ಶೋ ಇರಬೇಕು, ಒಬ್ಬ ಮಲ್ಕೊಂಬಿಡ್ತಿದ್ದ,
ಇವು ಎಂಟ್ರಿ ಆ ಪತ್ರಿಕೆ.
ಅವನಿಗಿಂತ ಚೆನ್ನಾಗಿ ಮಾಡ್ಬಿಡ್ತಾ ಇದ್ವಿ, ಏ ಇವನೇ ಚೆನ್ನಾಗಿ ಮಾಡ್ತಾನಲ್ಲ ಅಂತ. ಸೊ ಎಲ್ಲ ರೀತಿಯಲ್ಲೂ ನಟನ ಸಾಮರ್ಥ್ಯವನ್ನು ದುಡಿಸ್ಕೊಳ್ಳೋದಕ್ಕೆ ಬ್ಯಾಕ್ ಸ್ಟೇಜ್ ಹೆಲ್ಪ್ ಆಗ್ತಿತ್ತು. ನನಗೆ ಬ್ಯಾಕ್ ಸ್ಟೇಜಲ್ಲಿ ಇವತ್ತಿಗೂ ಕೂಡ ಅದ್ಭುತವಾದ ಕೆಲಸಗಳನ್ನ ಮಾಡೋಕ್ಕಿಷ್ಟ.
ಹ್ಮ್
ಏನೋ ಹೊಸ ಇದನ್ನು ಕಂಡುಹಿಡಿಯಬೇಕಲ್ಲಿ ಅಂತ ಅಲ್ಲೂ ಕೂಡ
ಇದು ಮಸ್ಟ್ ಸರ್, ಎಲ್ಲ ಕಲಾವಿದರಿಗೂ ಇರಬೇಕು ಅಂತೀರಾ ಸರ್ ಇದು?
ಅದಿದ್ರೇ ಆಗ ಅದಕ್ಕೆ ನಿಜವಾದಂತಹ ಒಂದು ಅರ್ಥ ಬರೋದು ಅಂತ. ನಮ್ಮಲ್ಲಿ ಬಹಳಷ್ಟು ಜನ ನೀವು ಮಾಡಿ ಸರ್, ನೀವು ಮಾಡಿ ಸರ್ ಅಂತಿರ್ತಾರೆ. ಅವ್ರಿಗೆ ಹೇಳ್ಕೊಡೋಕೆ ಬರಲ್ಲ, ಎಷ್ಟೋ ಸಲ ಡೈಲಾಗ್ ಹೇಳೋಕ್ಕೆ ಬರಲ್ಲ, ಯಾವುದ್ರ ಮೇಲೆ ಸ್ಟ್ರೆಸ್ ಮಾಡಬೇಕು ಅನ್ನೋದು ಬರೋಲ್ಲ, ಯಾವ ಪಾಸ್ ಕೊಡಬೇಕು ಅನ್ನೋದು ಗೊತ್ತಿರೋಲ್ಲ.
ಹ್ಮ್ ಓಕೆ.
ಸೊ ಅಲ್ಲಿ ಹೋಗಿ ಒದಾಡ್ತಾ ಇರ್ತಾರೆ ಎಷ್ಟೋ ನಿರ್ದೇಶಕರು.
ಹ್ಮ್ ಹ್ಮ್
ತಪ್ಪು ತಿಳಿಬೇಡಿ, ಕೆಲವರನ್ನು ಪಾಪ ಈಗ ಹೇಳ್ತಾ ಇದ್ದೀನಿ ಅಂತ.
ಪ್ಲೀಸ್.
ಒಬ್ಬರು ಶೇಷಗಿರಿ ರಾವ್ ಅಂತಿದ್ರು, LS Telugu director ಒಬ್ಬರು,
ಹಾಂ
ಶೇಷಗಿರಿ ರಾವ್ ಅಂತನೂ ಏನೋ ಅವ್ರ ಹೆಸರು, ತೆಲುಗುನವರು.
ಹಾಂ ಹ್ಮ್
ಅವ್ರು ಯಾವುದೋ ಜಯಂತಿಯವ್ರನ್ನ ಮಾತಾಡ್ಸೋಕೆ ಹೋಗಿದ್ದೆ, ಅವರು ಡೈರೆಕ್ಟ್ ಮಾಡಿದ್ದ ಸಿನಿಮಾ.
ಹ್ಮ್
ಅವ್ರಿಗೆ ಡೈಲಾಗ್ ಹೇಳಿಬಿಟ್ರು, ನೀವು ಮಾಡಿ ಅಂತ ಹೇಳಿದ್ರು.
ಹ್ಮ್
ಅವ್ರು ಅಲ್ಲಿ ಕ್ಯಾಮ್ರಲ್ಲಿ ನೋಡ್ತಿಲ್ಲ, ಅವ್ರ ಆ್ಯಕ್ಟಿಂಗು ನೋಡ್ತಿಲ್ಲ, ಡೈಲಾಗ್ ನೋಡ್ಕೋತಾ ಇದ್ದಾರೆ.
ಹ್ಮ್ ಹ್ಮ್
ಡೈಲಾಗ್ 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 ಮುಗೀತು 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 ಕಟ್ ಅಂದರು. ನಾನು ಏನಿದು ಅವ್ರು ಅಲ್ಲಿ ನೋಡಲೇ ಇಲ್ವಲ್ಲ ಆ್ಯಕ್ಟಿಂಗು, ಇವ್ರು ಇಲ್ಲಿ ನೋಡ್ಕೊಂಡು ಹೇಳ್ಬಿಟ್ರಲ್ಲ ಅಂತ ನಾನು. ಆಮೇಲೆ ಜಯಂತಿಯವ್ರನ್ನ ಮುಂದೆ ಭಾಳ ದಿವಸ ಆದಮೇಲೆ ಅವ್ರು ನನ್ನ ಫಿಲ್ಮಲ್ಲಿ ಆ್ಯಕ್ಟ್ ಮಾಡುವಾಗ ಕೇಳಿದೆ ಅವ್ರನ್ನ, ಈ ಥರ ಆ ಡೈರೆಕ್ಟ್ರಿಗೆ ಹೇಳ್ತಿದ್ರಲ್ಲ, ಹಾಂ ಈ ಥರ ಇದ್ರಲ್ಲ ಹೇಗೆ ಅಂತ ಕೇಳಿದೆ.
ಹಾಂ ಹ್ಮ್ ಹ್ಮ್ ಓ, ವಿಮೋಚನೆ ಮರೆಯಂಗಿಲ್ಲ. ಹಾಂ ಪ್ಲೀಸ್. ಹಾಂ
ಎಷ್ಟೋ ಡೈರೆಕ್ಟ್ರು ಏನು ಮಾಡಬೇಕು ಅಂತಲೂ ಹೇಳಲ್ಲ, ಸೀನ್ ಪೇಪರ್ ಕೊಟ್ಬಿಟ್ಟು ನೀವು ಮಾಡಿ ಅಂತೇಳಿ ಇಬ್ಬರನ್ನ ಬಿಟ್ಬಿಡ್ತಾರೆ. ಕೆಲವೇ ಡೈರೆಕ್ಟ್ರುಗಳು ನೀವು ಈ ರೀತಿಯೇ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಹೇಳ್ತಾರೆ. ಲೈಕ್ ಪುಟ್ಟಣ್ಣ, ಲೈಕ್ ಜಯರಾಮ್, ಈ ಥರ ಕೆಲವು ದೊರೆ ಭಗವಾನ್, ಸಿದ್ಲಿಂಗಯ್ಯ ಅಂತ ಹಿಂಗೆ ಮಾಡ್ಬೇಕು ನೀನು ಅಂತ ಹೆದರಿಸ್ಬಿಟ್ಟೆಲ್ಲ ಮಾಡಿಸ್ತಾರೆ ನಮಗೆ.
ಹಾಂ ದೊರೆ ಭಗವಾನ್. ಓಕೆ. ಹ್ಮ್
ಈ ರೀತಿ ಆಯಾಯ ನಿರ್ದೇಶಕರ ಮೇಲಿರುತ್ತೆ. ಭಾಳಷ್ಟು ಜನ ಅವರಿಗೆ ಡೈಲಾಗ್ ಹೇಳ್ಕೊಡೋಕ್ಕೆ ಬರಲ್ಲ, ಅಥವಾ ಎಲ್ಲಿ ನಿಲ್ಲಿಸ್ಬೇಕು ಎಲ್ಲಿ ಮಾಡಬೇಕು ಅಲ್ಲ, ಶಾರ್ಟ್ ವೈಸ್ ಬ್ರೇಕ್ ಮಾಡಿಬಿಟ್ಟಿರ್ತಾರೆ, ನೀವು ಮಾಡಿ ಅಂತಿರ್ತಾರೆ.
ಬಟ್ ನಿಮಗೆ ಬಂದ ಅವಕಾಶ ಯಾರೂ ಇಲ್ಲ ಅಂತೇನಲ್ಲ ಅಲ್ವಾ ಸರ್?
ಹಾಂ, ಹಾಗಂತ ಅಲ್ಲ, ಆದರೂ ಆದರೆ ಎಷ್ಟೋ ಸಲ ಯಾರೂ ಇಲ್ಲ ಅಂತ ಕೆಲವು ಸಲ ಮಾಡಬೇಕಾ ಬಂತು.
ಮತ್ತೆ
ಈಗ ನೀವು ಹೇಳಿದ್ರಲ್ಲ ವಿಮೋಚನೆ, ಅದರಲ್ಲಿ Prakash Rai was suppose to act, ಅವನಿಗೆ ವಿಲನ್ ಆಗಬೇಕಾಯ್ತು.
ಸಿನಿಮಾದಲ್ಲಿ ಹಾಂ ಓ ಓಕೆ ಓಕೆ,
ಆಗ್ತಾನೆ ನಾವು ಇದು ಮುಗಿಸ್ಕೊಂಬಂದಿದ್ವಿ ನಾಗಮಂಡಲ, ಅದರ ಡೇಟು ಕೊಟ್ಟಿದ್ದ.
ಹೌದು, ಹಾಂ,
ಅದರ ಕಾರಣಾಂತರದಿಂದ ಅಲ್ಲೆಲ್ಲೋ ಮದ್ರಾಸ್ನಲ್ಲಿ ಕಂಟಿನ್ಯೂಸ್ ವರ್ಕ್ ನಡೀತಾ ಇತ್ತು ಅವನಿಗೆ. he was too busy, ಆಗೋದಿಲ್ಲ ಅಂತ ಬಂದಾಯಿತು. ಸೊ ಯಾರು ನೆಕ್ಸ್ಟು, ಇನ್ನೇನು ಶೂಟಿಂಗ್ ಶುರುವಾಗ್ತಿದೆ.
ನಾನೇ ಹೋಗ್ತೀನಿ ಆ ಕಡೆಗೆ.
So I have done a villain's role in that.
ಹೌದು ಸರ್, ನೀವು ಜಯಂತಿ ಅಮ್ಮ ಅಂದಿದ್ದಕ್ಕೆ ನಂಗೆ ತಕ್ಷಣ ನೆನಪಾಗೋಯ್ತು ಅಷ್ಟೇ. ವಿಮೋಚನೆ ನಿಮ್ಮ ಸಿನಿಮಾ, ಅದರಲ್ಲೂ ಎಷ್ಟು ವಿಭಿನ್ನ ಅಂದರೆ ಅದಕ್ಕೆ ಹಿಂದೆ ಮಾಡಿದ್ದೆಲ್ಲ ಎಗೇನ್ ವ್ಯಾಪಾರೀಕರಣದ ಸಿನಿಮಾಗಳು. ಸಡನ್ನಾಗಿ ಜರ್ಕೊಡಿಯುತ್ತೆ, ಮತ್ತೊಂದು ವಿಮೋಚನೆ ತರ್ತೀರಾ, ಅದನ್ನು ಹಿಟ್ ಮಾಡ್ತೀರಾ, ಅಂದರೆ ಸ್ತ್ರೀ ಪರವಾಗಿ ನಿಲ್ಲುವಂಥ ಮೇನ್ ಫೋಕಸ್ಡ್ ಎಲಿಮೆಂಟ್ ತರ್ತೀರಾ. ಹೆಂಗೆ ಸರ್ ನಿಮ್ಮ ಥಾಟ್ ಅದು?
ನಾನು ಆಗಲೇ ಹೇಳಿದಾಗೆ ನನ್ನ ಒಂದೊಂದು ಸಿನಿಮೂ ಬೇರೆ ಬೇರೆ ಆಗಿರಬೇಕು ಅನ್ನುವ ನನ್ನ ಹುಡುಕಾಟ ಇತ್ತಲ್ಲ, ಅದು ಕೇವಲ ಮೇಕಿಂಗಲ್ಲಷ್ಟೇ ಅಲ್ಲ, ಕಂಟೆಂಟಲ್ಲೇ ಆಗಬೇಕು.
ಹ್ಞೂ ಹಾಂ,
ನೀವು ಕಂಟೆಂಟ್ ಚೇಂಜ್ ಆದಾಗ ಮಾತ್ರ ನಿಮ್ಮ ಅಪ್ರೋಚ್ ಚೇಂಜ್ ಆಗುತ್ತೆ. ನಿಮ್ಮ ಅಪ್ರೋಚ್ ಚೇಂಜ್ ಆದಾಗ ನಿಮ್ಮ ಸ್ಟೈಲ್ ಡಿಸೈಡ್ ಆಗುತ್ತೆ, ಯಾವ ಸ್ಟೈಲಲ್ಲಿ ಈ ಸಿನಿಮಾ ಮಾಡಬೇಕು ಅನ್ನೋದು.
ಓಕೆ, ಹಾಂ ಹಾಂ,
ಬಂಗಾರದ ಜಿಂಕೆನ ಬ್ಯಾಂಕರ್ ಮಾರ್ಗಯ್ಯ ಥರ ಮಾಡೋಕ್ಕಾಗಲ್ಲ, ಬ್ಯಾಂಕರ್ ಮಾರ್ಗಯ್ಯನ ಬಂಗಾರದ ಜಿಂಕೆ ಥರ ಮಾಡೋಕ್ಕಾಗಲ್ಲ, ಅಷ್ಟೇ ವ್ಯತ್ಯಾಸ.
ಅಗ್ರೀಡ್.
ಹಾಗಂತೇಳಿ ಟೆಕ್ನಿಷಿಯನ್ಗಳು ನಾವು ಟೆಕ್ನಿಷಿಯನ್ಗಳಿಗೆ ನೀವು ಯಾವುದೇ ಸ್ಕೂಟ್ರ್ ಕೊಡಿ ರಿಪೇರಿ ಮಾಡೋಂಗಿರಬೇಕು, ಮೋಟ್ರ್ ಬೈಕ್ ಕೊಡಿ ರಿಪೇರಿ ಮಾಡೋಂಗಿರಬೇಕು.
ಹ್ಞೂ
ಅದು ಬಿಟ್ಬಿಟ್ಟು ಇಲ್ಲ ನಾನು ಮೋಟ್ರ್ ಬೈಕ್ ಎಕ್ಸ್ಪರ್ಟ್, ನಾನು ಸ್ಕೂಟ್ರ್ ಮುಟ್ಟಲ್ಲ ಅಂದರೆ ನಿಮಗೆ ಅದು ಗೊತ್ತಿಲ್ಲ ಅಂತಾಯಿತು. So we are engineers and we have to construct. ಆ ಕನ್ಸ್ಟ್ರಕ್ಷನ್ನಲ್ಲಿ ನಮ್ಮ ಪರ್ಸ್ಪೆಕ್ಟಿವ್ಗಳನ್ನು ಬೆಸಿಬೇಕಷ್ಟೆ. ಯಾವುದನ್ನು ಹೇಳಿದ್ರೆ ಚೆನ್ನಾಗಿರುತ್ತೆ, ಯಾವುದು ಹೇಳಬಾರ್ದು, ಯಾವ ರೀತಿ ಸಿನಿಮಾ ಮಾಡ್ತಾಯಿದ್ದೀವಿ, ಇದಕ್ಕೆ ಪ್ರಕಾರವಾಗಿ ನಾನು ಯಾವ ರೀತಿ ಎತ್ಕೋಬೇಕು ಆ ಸಿನಿಮಾನ, ಈ ಬ್ಯಾಲೆನ್ಸಿಂಗ್ ಗೊತ್ತಾಗ್ಬಿಟ್ರೆ, ಅದನ್ನು ಬ್ಯಾಲೆನ್ಸಿಂಗ್ ಮಾಡೋದು ಅಂತ ಗೊತ್ತಾಗಿದ್ದು ಯಾವಾಗ ಗೊತ್ತಾ? ಒಂದು 5-6 ಸಿನಿಮಾ ಆದಮೇಲೆ.
ಓ ಓಕೆ,
ಅಲ್ಲಿವರೆಗೂ ಬ್ಯಾಲೆನ್ಸಿಂಗ್ ನಿಜವಾಗ್ಲೂ ಗೊತ್ತಿರಲಿಲ್ಲ, ಒದಾಡ್ತಾ ಇದ್ವಿ. ನಾನು ಏನು ಮಾಡ್ತಾಯಿದ್ದೀನಿ, ನಾನು ಯಾವ ಸಿನಿಮಾ ಮಾಡ್ತಿದ್ದೀನಿ, ಯಾರಿಗೆ ಮಾಡ್ತಾಯಿದ್ದೀನಿ,
ಹಾಂ, ಅದು ಇಂಪಾರ್ಟೆಂಟ್.
ಯಾರಿಗೆ ಇದನ್ನು ಮಾಡ್ತಾ ಇರೋದು ಈ ಸಿನಿಮಾ ಗೊತ್ತಿಲ್ಲ.
ನನ್ನ ಆಡಿಯನ್ಸ್ ಯಾರು?
ಅದನ್ನು ಕಂಡುಕೊಳ್ಳೋದೇ ಮೊದಲ 5-6 ಸಿನಿಮಾಗಳ ಒಂದು ಪರಿಶ್ರಮ. ಅದಾದ ಮೇಲೆ ಓ ಇದು ಹಿಂಗಿದೆ, ಇಲ್ಲ ಹಾಗಾದರೆ ನಾನು ಏನೇ ಮಾಡಿದ್ರೂ ನನ್ನ ಪ್ರಾಮಾಣಿಕವಾಗಿ ಆ ಪ್ರಯತ್ನ ಪಟ್ಟರೆ ಅದು ಜನರನ್ನು ಮುಟ್ಟುತ್ತೆ ಅನ್ನುವಂತಹ ಒಂದು ರೀತಿಯ ಕಾನ್ಫಿಡೆನ್ಸ್ ಬರೋಕ್ಕೆ ಶುರುವಾಯಿತು.
ಜೊತೆಗೆ ಒಬ್ಬ ನಿರ್ದೇಶಕನ ದೊಡ್ಡ ಯಶಸ್ಸು. ನಾನು ಸುಮ್ಮನೆ ನಿಮ್ಮ ಸಿನಿಮಾಗಳ ಬಗ್ಗೆ ಒಬ್ಬ ಸಿನಿಮಾ ಪ್ರೀತಿಸೋನಾಗಿ ನೋಡೋಕೆ ಶುರು ಮಾಡಿದಾಗ ಸರ್, ಎಕ್ಸಾಂಪಲ್ ಬ್ಯಾಂಕರ್ ಮಾರ್ಗೆ ಉದಾಹರಣೆ ತೊಗೊಂಡ್ರಿ ನೀವು, ನನಗೆ ಅನ್ಸಿದ್ದು ರಂಗಭೂಮಿಯ ಕಲಾವಿದರನ್ನ ಬೆಳ್ಳಿ ತೆರೆಗೆ ತುಂಬಾ ಜನರನ್ನ ಒಂದು ದೊಡ್ಡ ಲಾಟ್ ಇಂಟ್ರೊಡ್ಯೂಸ್ ಮಾಡಿದಂಥ ಯಶಸ್ಸು ಶ್ರೇಯಸ್ಸು ನಿಮಗೆ ಸಿಗಬೇಕು ಸರ್.
ಅದೃಷ್ಟ ಏನಪ್ಪ ಅಂದರೆ, ಆಗಿನ ಹವ್ಯಾಸಿ ರಂಗಭೂಮಿಯಲ್ಲಿ ಬಂದಂಥ ಎಲ್ಲ ನಟರ ಜೊತೆ ಅವರು ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ.
ಹಾಂ, ಹ್ಞೂ, ಹೌದು
ಎಲ್ಲರೂ ರಂಗಭೂಮಿಯವರಾದರೆ ಫಸ್ಟ್ ಕರೀರಿ ಅಂತ ಹೇಳಿ ಕರಿತಾ ಇದ್ವಿ. ಆಮೇಲೆ ಮಜಾ ಅಂದರೆ ನಮ್ಮ ಹೈವದನ ನಾಟಕ ಹಾಕಿದಾಗ ದೊರೆ ಭಗವಾನ್ ಅವ್ರು ಬಂದು ನಾಟಕ ನೋಡ್ಬಿಟ್ಟು ಅದರಲ್ಲಿ ಸುಂದರರಾಜನ್ ಕಳಿಸ್ತೀರಾ ನಮ್ಮ ಜೊತೆ ಅಂತ ಬಂದು ಕೇಳಿದ್ರು ಅವರು.
ಹೌದು, ಹಾಂ,
ಅಂದರೆ ನಾಟಕದಿಂದ ಪಿಕಪ್ ಮಾಡ್ಕೊಂಡು ಹೋಗಿದ್ರು ಅವರು ಸುಂದರನ್ನ.
ಓ ಸುಂದರಾಜ್ ಅವ್ರನ್ನ ಯಾವ
ಸೊ ನಾವು ನಮ್ಮವರೇ ಇದ್ರಲ್ಲ ಅಲ್ಲಿ ಅಷ್ಟು ಜನ, ಸುಂದರ್ ಇದ್ದ, ಲೋಕೇಶ್ ಇದ್ದರು, ಲೋಕುಮಾಮ ಅಂತ ಕರಿತಿದ್ವಿ ಅವ್ರನ್ನ, ಲೋಕೇಶನ್ನ.
ಹೌದು
ಸೊ ಎಲ್ಲರೂ ನಮ್ಮವರೇ, ಸಿಂಹ ಎಲ್ಲರೂ.
ಹೌದು, CR ಸಿಂಹ.
ಸೊ ಒಂದು ಅರ್ಥದಲ್ಲಿ ಇಡೀ ಹವ್ಯಾಸಿ ರಂಗಭೂಮಿ ಯಾವ ರೀತಿ ನವೋದಯದ ನಂತರ ನವ್ಯದ ಇತಿಹಾಸ ಪ್ರಾರಂಭ ಆಯಿತು ಸಾಹಿತ್ಯದಲ್ಲಿ, ಹಾಗೇ ಸಿನಿಮಾದಲ್ಲೂ ಕೂಡ ವ್ಯಾಪಾರಿ ಮನೋಭಾವದ ಸಿನಿಮಾಗಳಿಂದ ನವ್ಯ ಸಿನಿಮಾಗಳು ಬಂದವು.
ಹೌದು.
ಅದನ್ನು ನೀವು ಆರ್ಟ್ ಅಂತ ಕರೆದ್ರಿ, ನಂತರ ಅದನ್ನು ಪ್ಯಾರಲಲ್ ಸಿನಿಮಾ ಅಂತ ಕರೆದ್ರಿ, ಅದಾದಮೇಲೆ ಇಲ್ಲ ಇಲ್ಲ ಅದು ಎಕ್ಸ್ಪೆರಿಮೆಂಟಲ್ ಸಿನಿಮಾ ಅಂತ ಕರೆದ್ರಿ, ಒಂದೊಂದು ಇದು ಕೊಟ್ರಿ, ಹಣೆಪಟ್ಟಿ ಕೊಟ್ರಿ ಅಷ್ಟೇ.
ಹ್ಮ್ ಹ್ಮ್
ಸೊ ಒಂದರ್ಥದಲ್ಲಿ ಎಲ್ಲವೂ ಪ್ರಯೋಗಗಳೇ, ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ಪ್ರಯೋಗ ಮಾಡ್ತಾ ಬಂದರು. ಆ ಪ್ರಯೋಗಗಳಲ್ಲಿ ಯಾವುದು ವರ್ಕ್ ಆಗುತ್ತೆ ಅಂತ ಅದು ಕ್ಲೀಶೆ ಆದಾಗ ಬಿದ್ದೋಯ್ತದು. ಯಾವುದೇ ಆಗಲಿ ಅದು ಮತ್ತೆ ಸಿದ್ಧ ಸೂತ್ರಗಳಿಗೆ ಬಂದ ಕೂಡಲೇ, ಓ ಇದು ಅವಾರ್ಡ್ ತಗೋಬೇಕಾದ್ರೆ ನಾವು ದಲಿತರ ಬಗ್ಗೆ ಮಾತಾಡಬೇಕು, ಅವಾರ್ಡ್ ತಗೊಳ್ಬೇಕಾದ್ರೆ ನಾವು ಜಾತಿ ಬಗ್ಗೆ ಮಾತಾಡಬೇಕು, ಅವಾರ್ಡ್ ತಗೋಬೇಕಾದ್ರೆ ನಾವು <clears throat> low ಬಡ್ಜೆಟಲ್ಲಿ ಮಾಡಬೇಕು, ಈ ಥರದ್ದೆಲ್ಲ ತಲೆ ಬಂದದ್ದು Cliché ಆಗೋಯ್ತದು.
correct, you right, you right, 100%. ಇದು ನಿಮ್ಮ ಕಿವಿಗೆ ಬಿದ್ದಿರುತ್ತೆ ತುಂಬ ಗಾಂಧಿನಗರದ ಮಾತು.
ಸೊ ಈ ಕ್ಲೀಶೆಗಳಿಂದ ಏನಾಯಿತು, ಅದೊಂಥರ ಯಾವುದೇ ಸಿದ್ಧ ಸೂತ್ರಗಳಿಗೆ ಸಿನಿಮಾ ಬದ್ಧವಾದ ಕೂಡಲೇ, ಅದರ ಪ್ರಯೋಗಶೀಲತೆ ಮಿಸ್ ಆದ ಕೂಡಲೇ ಅದು ಯಾವ ಮ್ಯಾಜಿಕ್ಕನ್ನು ಮಾಡಬೇಕೋ ಆ ಮ್ಯಾಜಿಕ್ ಮಾಡಲ್ಲ.
ಒಂದು ಮಾತಿತ್ತು, nagabharana ಸರ್ ಸಿನಿಮಾ ಮಾಡ್ತಾರೆ ಅಂದ್ರೆ ಅವಾರ್ಡ್ ಫಿಕ್ಸ್ ಅದಕ್ಕೆ.
ಹಾಗಾದರೆ 25 ವಾರ ಓಡಿದೆಯಲ್ಲ ಅವಾರ್ಡ್ ಬಂದು ಕೂಡ.
ಪಾಯಿಂಟ್.
ಸಂತ ಶಿಶುನಾಳ 25 ವಾರ, ಮೈಸೂರು ಮಲ್ಲಿಗೆ 25 ವಾರ, ಚಿನ್ನಾರಿ ಮುತ್ತ 25 ವಾರ, ಎಲ್ಲ ಅದಂಗೆ ಅವಾರ್ಡು ಬಂದ್ಬಿಟ್ಟಿದೆ.
ಮೈಸೂರು ಮಲ್ಲಿಗೆ 25 ವಾರ, 25 ವಾರ, ಆಕಸ್ಮಿಕ,
ಆಕಸ್ಮಿಕ, ಜನುಮದ ಜೋಡಿ.
ಜನ್ಮದ ಜೋಡಿ.
ಯಾವುದೇ ಸಿನಿಮಾ ಚೆನ್ನಾಗಿದ್ದರೆ ಅದು ಜನರ ಮನಸ್ಸನ್ನು ಮುಟ್ಟುತ್ತೆ, ಹೃದಯವನ್ನು ತಟ್ಟುತ್ತೆ, ಯೋಚನೆ ಮಾಡೋದಕ್ಕೆ ಹಚ್ಚುತ್ತೆ. ಆವಾಗ ಅದು ಕಾಲಾತೀತವಾಗಿ ನಿಲ್ಲುತ್ತೆ. ಕೆಲವು ಆ ಕಾಲಕ್ಕೆ ಮಾತ್ರ ಉಳಿಯುತ್ತೆ, ಅದಾದಮೇಲೆ ಮತ್ತೆ ಅದನ್ನು ನೋಡಿದ್ರೂ ಕೂಡ ಅವರಿಗೆ ಏನೋ ಒಂದು ಸಿನಿಮಾ ನೋಡ್ದಂಗೆ ಅನಿಸುತ್ತೆ ಅದು.
ಹೌದು.
ಆದರೆ ಕಾಲಾತೀತವಾಗಿ ಅನುಭವವನ್ನು ಕೊಡುವಂಥ ಸಿನಿಮಾಗಳು ಕೆಲವೇ ಕೆಲವು. ಆ ರೀತಿ ಕಾಲಾತೀತವಾಗಿ ನಿಲ್ಲಬೇಕಾದ್ರೆ ನಿಮ್ಮ ಕಂಟೆಂಟಲ್ಲಿ ಆ ರೀತಿಯ ಗುಣ ಇರಬೇಕು, ಹಾಗೆ ನಿಮ್ಮ ಪ್ರೆಸೆಂಟೇಷನಲ್ಲಿ ಆ ರೀತಿಯ ಪ್ರಾಮಾಣಿಕತೆ ಇರಬೇಕು.